ನಮಸ್ಕಾರ ನನ್ನ ಎಲ್ಲ ವೀಕ್ಷಕರಿಗೆ. ಉಪ್ಪು ಶಾಸ್ತ್ರದಲ್ಲಿ ಹೇಳೋ ಹಾಗೆ ಉಪ್ಪಿನಲ್ಲಿ ಒಂದು ವಿಶಿಷ್ಟವಾದ ಶಕ್ತಿ ಇದೆ. ಉಪ್ಪನ್ನು ನಾವು ಸರಿಯಾದ ಕ್ರಮದಲ್ಲಿ ಉಪಯೋಗಿಸಿಕೊಂಡರೆ ನಮ್ಮ ಜೀವನ ಉನ್ನತ ಮಟ್ಟಕ್ಕೆ ಏರುವುದು ಖಚಿತ. ಹಾಗಾಗಿ ಇವತ್ತು ನಾನು ಉಪ್ಪಿನ ಮಹತ್ವವನ್ನು ತಿಳಿಸಿಕೊಡಲಿದ್ದೇನೆ. ನೀವು ಕೇಳಿರೋ ಹಾಗೆ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಎನ್ನೋ ಗಾದೆ ಮಾತನ್ನು ನೀವೆಲ್ಲರೂ ಕೇಳಿರ್ತೀರಾ. ಉಪ್ಪಿನಿಂದ ಹಲವಾರು ಉಪಯೋಗಗಳಿವೆ. ಅದರಲ್ಲಿ ಒಂದು ಮಕ್ಕಳಿಗೆ ದೃಷ್ಟಿ ತೆಗೆಯುವುದು. ಪ್ರತಿದಿನ ರಾತ್ರಿ ಉಪ್ಪಿನಿಂದ ನಿಮ್ಮ ಮಕ್ಕಳಿಗೆ ದೃಷ್ಟಿ ತೆಗೆದರೆ ಎಂತಹದೇ ಕೆಟ್ಟ ದೃಷ್ಟಿ ಅವರ ಮೇಲೆ ಬಿದ್ದಿದ್ದರೂ ಕೂಡ ಹೊರಹೋಗುತ್ತದೆ. ಇವಾಗ ನಿಮ್ಮ ಮಕ್ಕಳು ಹೊಸ ಬಟ್ಟೆ ಹಾಕ್ಕೊಂಡಿರ್ತಾರೆ, ಹೊರಗಡೆ ಹೋಗಿರ್ತಾರೆ, ಮದುವೆ ಅಥವಾ ಬರ್ತ್ಡೇ ಪಾರ್ಟಿಗೆಲ್ಲ ಹೋಗಿರ್ತಾರೆ. ಅವರು ಬಂದ ತಕ್ಷಣ ನೀವು ದೃಷ್ಟಿಯನ್ನು ತೆಗೆದರೆ ಅವರಿಗೆ ಯಾವುದೇ ಆರೋಗ್ಯ ಸಮಸ್ಯೆ ಕಾಡುವುದಿಲ್ಲ. ಮತ್ತು ಯಾರಾದರೂ ನಿಮ್ಮ ಮನೆಗೆ ಗೆಸ್ಟ್ ಬಂದಿರ್ತಾರೆ, ಮಕ್ಕಳು ನೋಡಿ ಅಯ್ಯೋ ಇಷ್ಟು ದಪ್ಪ ಇದ್ದಾರೆ, ಇಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಅಂದಿರ್ತಾರೆ. ಆ ದೃಷ್ಟಿನ ಕೂಡ ಹೋಗಲಾಡಿಸುವ ಸಲುವಾಗಿ ಉಪ್ಪಿನಿಂದ ನೀವು ದೃಷ್ಟಿ ತೆಗಿಬೇಕು. ಮತ್ತು ನಿಮ್ಮ ಕುಟುಂಬದ ಮೇಲೆ ಯಾರದ್ದೂ ಆಗದೆ ಇರೋರು ಕಣ್ಣು ಕೂಡ ಬಿದ್ದಿದ್ದಲ್ಲಿ, ಈಗಂತಾರೆ ನೋಡಿ, ನಿಮ್ಮ ಗಂಡ ಹೆಂಡತಿ ನೀವು ಎಷ್ಟು ಚೆನ್ನಾಗಿದ್ದೀರಾ, ನಿಮ್ಮ ಸಂಸಾರ ಎಷ್ಟು ಚೆನ್ನಾಗಿದೆ, ನಿಮ್ಮದೆಲ್ಲ ಎಷ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ, ಆ ಥರ ಅಂದ್ಬಿಟ್ಟು ನಿಮ್ಮ ಕಡೆ ಕೆಟ್ಟ ದೃಷ್ಟಿಯಿಂದ ನೋಡಿರ್ತಾರೆ. ಆ ದೃಷ್ಟಿ ತೆಗೆಯೋ ಸಲುವಾಗಿ ನೀವು ಉಪಯೋಗ. ನಿಮ್ಗಾಗದೇ ಇರೋರು ಯಾರಾದರೂ ನಿಮ್ಮ ಮನೆಗೆ ಬಂದು ಹೋದರೆ ತಕ್ಷಣ ಅವ್ರು ಹೋದಾದ್ಮೇಲೆ ತಕ್ಷಣ ಉಪ್ಪನ್ನು ತೆಗೆದುಕೊಂಡು 3 ಸಾರ್ತಿ ಪೂರ್ತಿ ಮನೆಯೆಲ್ಲ ತಿರುಗಿಸಿ ಆ ಉಪ್ಪನ್ನು ನೀರಲ್ಲಿ ಹಾಕಬೇಕು ನೀವು. ಹೀಗೆ ಮಾಡುವುದರಿಂದ ಯಾವುದೇ ತರಹ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಹಾಗೂ ನಿಮ್ಮ ಕುಟುಂಬದ ಮೇಲೆ ಬೀಳುವುದಿಲ್ಲ. ಮತ್ತೊಂದು ಉಪಾಯ ಹೇಳ್ತೀನಿ ಇವಾಗ. ನೀರಿನಲ್ಲಿ ಕಲ್ಲುಪ್ಪು ಹಾಕಿ ಸ್ನಾನ ಮಾಡುವುದರಿಂದ ನಮ್ಮಲ್ಲಿ ಇರೋ ನಕಾರಾತ್ಮಕ ಶಕ್ತಿ ಹೊರಹೋಗುತ್ತದೆ. ಹಾಗೂ ಇದರ ಹಿಂದೆ ವೈಜ್ಞಾನಿಕ ಕಾರಣ ಕೂಡ ಇದೆ. ನಿಮಗೆ ಮೈಕೈ ನೋವು ಅಥವಾ ಸ್ನಾಯು ಸೆಳೆತ ಇದ್ದರೂ ಕೂಡ ಸ್ನಾನದ ನೀರಲ್ಲಿ ಉಪ್ಪು ಹಾಕಿ ಸ್ನಾನ ಮಾಡುವುದರಿಂದ ನೋವು ಕಡಿಮೆಯಾಗುತ್ತದೆ. ಉಪ್ಪು ನಿಮ್ಮ ತ್ವಚೆಯ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತದೆ. ಅದರಿಂದ ಒಂದು ವಾರಕ್ಕೆ ಒಂದೆರಡು ಸಾರಿ ಆದರೂ ಉಪ್ಪು ನೀರಿನಿಂದ ಸ್ನಾನ ಮಾಡಿ. ಉಪ್ಪನ್ನು ಈ ರೀತಿ ಡಬ್ಬಿಲಿ, ಗಾಜಿನ ಡಬ್ಬಿಯಲ್ಲೇ ಹಾಕಿ ಇಟ್ಟರೆ ನಿಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ದೂರವಾಗುತ್ತದೆ ಮತ್ತು ಯಾವುದೇ ತರಹ ಕೆಟ್ಟ ದೃಷ್ಟಿ ನಿಮ್ಮ ಮನೆಗೆ ಆಗುವುದಿಲ್ಲ.
ನೀರಿನಲ್ಲಿ ಉಪ್ಪು ಹಾಕಿ ಮನೆ ಒರೆಸುವುದರಿಂದ ನಿಮ್ಮ ಮನೆಯಲ್ಲಿ ಇರುವ ನಕಾರಾತ್ಮಕ ಶಕ್ತಿ ಹೊರಹೋಗುತ್ತದೆ ಹಾಗೂ ಯಾವುದೇ ಕೆಟ್ಟ ದೃಷ್ಟಿ ನಿಮ್ಮ ಮನೆಯ ಮೇಲೆ ಬೀಳುವುದಿಲ್ಲ. ನಿಮ್ಮ ಮನೆಯಲ್ಲಿ ಪದೇ ಪದೇ ಜಗಳ ಅಥವಾ ಕಿರಿಕಿರಿ ಉಂಟಾಗುತ್ತಿದ್ದರೆ ಉಪ್ಪು ಹಾಕಿ ಮನೆ ಒರೆಸುವುದರಿಂದ ಕ್ರಮೇಣವಾಗಿ ಅದನ್ನು ಕೂಡ ಕಮ್ಮಿ ಮಾಡುತ್ತದೆ. ಹಾಗೂ ಮತ್ತೊಂದು ಉಪಯುಕ್ತವಾದ ಮಾಹಿತಿ ಹೇಳ್ಕೊಡ್ತಾ ಇದ್ದೀನಿ. ಉಪ್ಪನ್ನು ತೆಗೆದುಕೊಂಡು ಹೋಗಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಉಪ್ಪನ್ನು ಇಟ್ಟರೆ ನಿಮ್ಮ ಜೀವನದಲ್ಲಿ ಯಾವುದೇ ಕೆಲಸ ವಿಳಂಬವಾಗುತ್ತಿದ್ದರೆ ಆದಷ್ಟು ಬೇಗ ಆ ಕೆಲಸ ನೆರವೇರುತ್ತದೆ. ಉಪ್ಪನ್ನು ದೇವರಿಗೆ ಇಟ್ಟು ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಕೋರಿಕೆ ಇದ್ದರೂ ದೇವರ ಹತ್ರ ಕೇಳಿಕೊಂಡ್ರೆ ಆದಷ್ಟು ಬೇಗ ದೇವರು ಆ ಕೋರಿಕೆಯನ್ನು ಈಡೇರಿಸುತ್ತಾನೆ. ನಾನು ಹೇಳಿಕೊಟ್ಟಿರುವ ಈ ಎಲ್ಲ ಮಹತ್ವವನ್ನು ನೀವು ಜೀವನದಲ್ಲಿ ಅಳವಡಿಸಿಕೊಂಡರೆ ಉನ್ನತ ಮಟ್ಟಕ್ಕೆ ಏರುವುದು ಖಚಿತ ಮತ್ತು ಸುಂದರವಾದ ಜೀವನ ನಡೆಸಿಕೊಳ್ಳೆಂದು ಹೋಗುವುದಕ್ಕೂ ಇದು ದಾರಿಯಾಗುತ್ತದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ನಿಮ್ಮ ಪ್ರೀತಿಯ ಪಾತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಅವರ ಜೀವನ ಕೂಡ ಸುಂದರವಾಗಲಿ. ಧನ್ಯವಾದ. ಮತ್ತೊಂದು ಉಪಯುಕ್ತವಾದ ವಿಡಿಯೋದೊಂದಿಗೆ ಬರಲಿದ್ದೇನೆ. ಧನ್ಯವಾದಗಳು.